ನಮಸ್ತೆ ವೀಕ್ಷಕರೇ, OM SHREE YouTube ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು. ಪ್ಲೀಸ್.
Hi. Hello. Hi. Hello. ಈ ವಾರದ ವಿಷಯ ಯಾವುದು?
ವೃತ್ತಿಗಳು.
ಡ್ಯಾನ್ಸ್ ಮಾಡೋಣ. ಇವನೇ ನೋಡು ಅನ್ನದಾತ, ಇವನೇ ನೋಡು ಅನ್ನದಾತ, ಹೊಲದಿ ದುಡಿದು ದುಡಿವನು, ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು, ದವಸ ಧಾನ್ಯ ಬೆಳೆವನು. ಮಳೆಯ ಗುಡುಗು ಚಳಿಯ ನಡುಗು, ಮಳೆಯ ಗುಡುಗು ಚಳಿಯ ನಡುಗು, ಬಿಸಿಲ ಬೇಗೆ ಸಹಿಸುತ್ತಾ, ಬೆವರು ಸುರಿಸಿ ಕಷ್ಟ ಸಹಿಸಿ, ಒಂದೇ ಸಮನೆ ದುಡಿಯುತ್ತಾ, ಗಟ್ಟಿ ದೇಹ ದೊಡ್ಡ ಮನಸ್ಸು ದೇವನಿಂದ ಪಡೆದನು. ಯೋಗಿಯಾಗಿ ತ್ಯಾಗಿಯಾಗಿ ಅನ್ನ ನೀಡುತ್ತಿರುವನು. ಇವನೇ ನೋಡು ಅನ್ನದಾತ, ಹೊಲದಿ ಬೆಳೆದ ಬೆಳೆವನು. ಕ್ಲಾಪ್ಸ್ ಹಾಕ್ರಲ್ಲ.